ಇವತ್ತಿನ ವಿಡಿಯೋದಾಗ ಮಾತಾಡನ್ರಿ Himalaya purifying neem face wash ಬಗ್ಗೆ. Himalaya purifying neem face wash ಅಂದ್ರೆ ಏನು, ಅದ್ರ ಒಳಗಡೆ ಪ್ರಮುಖ ಘಟಕ ದ್ರವ್ಯ ಕೀ ಇಂಗ್ರೀಡಿಯೆಂಟ್ಸ್ ಏನೇನ್ ಇರ್ತಾವು, ಯಾವ್ಯಾವ ಕಂಡೀಷನ್ಸ್ ನ ನೀವು ಇದನ್ನ ಯೂಸ್ ಮಾಡಬಹುದು, ಇದನ್ನ ಹಚ್ಕೊಳೋದ್ಲಿಂತ್ರ ನಿಮ್ಗೆ ಏನ್ ಲಾಭ ಆಗೋದಿದೆ, ಯಾವ ರೀತಿ ನೀವು ಇದನ್ನ ಹಚ್ಕೋಬೇಕು, ಇದ್ರ ಮೂಲ್ಯ ಎಷ್ಟು, ಎಲ್ಲಿಂತ್ರ ನೀವು ಇದನ್ನ ಖರೀದಿ ಮಾಡಬಹುದು, ಕಂಪ್ಲೀಟ್ ಮಾಹಿತಿ ನಾನು ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಲಿಂತ್ರ ಎಂಡ್ ತನ ಮಿಸ್ ಮಾಡದೆ ನೋಡಿ. ಬನ್ನಿ ಇವತ್ತಿನ ಚರ್ಚೆಯನ್ನು ಶುರು ಮಾಡೋಣ. Himalaya purifying neem face wash ನೋಡ್ರಿ, ಇದು ಒಂದು ಆಯುರ್ವೇದಿಕ್ ಫೇಸ್ ವಾಶ್ ರೀ. ಎಲ್ಲಿ ಯೂಸ್ ಮಾಡ್ತಾರಪ್ಪ ಅಂದ್ರೆ ನೋಡ್ರಿ, ನಿಮ್ ತ್ವಚೆಯನ್ನು ಇದು ಕ್ಲಿಯರ್ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ, ಮತ್ ನಿಮ್ ತ್ವಚೆಯನ್ನು ಮೃದು ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ, ನಿಮ್ ತ್ವಚದ ಒಂದು ಚಮಕ್ ಬ್ರೈಟ್ನೆಸ್ ತರ್ತೈತ್ರಿ, ನಿಮ್ ಸೌಂದರ್ಯವನ್ನು ಹೆಚ್ಚಿಸ್ಲಿಕ್ಕೆ ಕೆಲಸ ಮಾಡ್ತೈತ್ರಿ. ಈಗ ಇದ್ರದ್ದು ಘಟಕ ದ್ರವ್ಯ ಕೀ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಮಾತಾಡ್ಬೇಕಂದ್ರ ಇದ್ರೊಳಗ್ ನೋಡ್ರಿ ನೀಮ್ ಇರ್ತೈತಿ, ಮತ್ ಇದ್ರೊಳಗ ಟರ್ಮರಿಕ್ ಅರ್ಶಿನ ಇರ್ತೈತ್ರಿ, ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಹಂಗೆ. ಈಗ ನೀಮ್ ಬಗ್ಗೆ ಮಾತಾಡ್ಬೇಕಂದ್ರ ಇದು ನೋಡ್ರಿ ಆಂಟಿ ಬ್ಯಾಕ್ಟೀರಿಯಲ್ ಹಂಗೆ ಕೆಲಸ ಮಾಡ್ತೈತಿ. ಅಂದ್ರ ನಿಮ್ ತ್ವಚದಾಗ ಯಾವುದೇ ರೀತಿ ಬ್ಯಾಕ್ಟೀರಿಯಾ ಸಂಬಂಧ ಏನ್ರ ಇನ್ಫೆಕ್ಷನ್ ಆಗೈತಂದ್ರ ಅದನ್ನ ಗುಣಪಡಿಸ್ಲಿಕ್ಕೆ ನೀಮ್ ಕೆಲಸ ಮಾಡ್ತೈತ್ರಿ. ಮತ್ತ ಟರ್ಮರಿಕ್ ಅರ್ಶಿಣದ ಬಗ್ಗೆ ಮಾತಾಡ್ಬೇಕಂದ್ರ ಇದು ನೋಡ್ರಿ ಆಂಟಿ ಇನ್ಫ್ಲಾಮೇಟರಿ ಹಂಗೆ ಕೆಲಸ ಮಾಡ್ತೈತಿ. ಅಂದ್ರೆ ನಿಮ್ ತ್ವಚದಾಗ ಯಾವುದೇ ಇನ್ಫೆಕ್ಷನ್ ಸಂಬಂಧ ಲೈಟ್ ಆಗ ಬಾವು ಸ್ವೆಲ್ಲಿಂಗ್ ಬಂದಿರ್ತೈತಿ ನೋಡ್ರಿ, ಅದನ್ನ ಕಡಿಮೆ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ. ನಿಮ್ ಸ್ಕಿನ್ ಟೋನ್ ಏನಿರ್ತೈತಿ ಅದನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ, ನಿಮ್ ತ್ವಚೆಯನ್ನು ಮೃದು ಮಾಡ್ತೈತಿ, ಮತ್ತೆ ನಿಮ್ ಮುಖದ ಪಿಂಪಲ್ ಸಮಸ್ಯೆ ಏನಿರ್ತೈತಿ ನೋಡ್ರಿ ಅದನ್ನ ಕೂಡ ಕಡಿಮೆ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ. ಈಗ ಮಾತಾಡೋಣ ಯಾವ್ಯಾವ ಕಂಡೀಷನ್ ನೀವು ಇದನ್ನ ಯೂಸ್ ಮಾಡಬಹುದು, ಇದನ್ನ ಯೂಸ್ ಮಾಡೋದ್ರಿಂದ ನಿಮ್ಗೆ ಏನ್ ಲಾಭ ಆಗೋದಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಒಂದೇದ್ ನೋಡ್ರಿ, ಇದು ನಿಮ್ ಸ್ಕಿನ್ ಏನಿರ್ತೈತಿ, ತ್ವಚೆ ಏನಿರ್ತೈತಿ ಅದನ್ನ ಕ್ಲಿಯರ್ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ, ಮತ್ತೆ ನಿಮ್ಗೊಂದು ಮೃದುವಾದ ತ್ವಚ ಕೊಡ್ಲಿಕ್ಕೆ ಕೆಲಸ ಮಾಡ್ತೈತ್ರಿ. ಮತ್ತೆ ಕೆಲವೊಂದಿಷ್ಟು ಜನಕ್ಕೆ ಪದೇ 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 ಪಿಂಪಲ್ಸ್ ಬರ್ತಿರ್ತಾವ ಹೋಗ್ತಿರ್ತಾವ ಅಂತ ರೀಅಕರೆನ್ಸ್ ಪಿಂಪಲ್ಸ್ ಪ್ರಾಬ್ಲಮ್ ಐತಂದ್ರ ಅದನ್ನ ಕೂಡ ಕಡಿಮೆ ಮಾಡ್ಲಿಕ್ಕೆ ಇದು ಕೆಲಸ ಮಾಡ್ತೈತಿ. ಮತ್ತೆ ಕೆಲವೊಂದಿಷ್ಟು ಜನಕ್ಕೆ ಬ್ಲೆಮಿಶ್ ಸಮಸ್ಯೆ ಇರ್ತೈತಿ, ಇಲ್ಲ ನಮ್ ಕನ್ನಡದಾಗ ಅದಕ್ಕ ಭಂಗ್ ಅಂತ ಕರೀತಾರೆ. ಏನಾಗಿರ್ತೈತಪ್ಪ ಅಂದ್ರ ಮೂಗ್ ಮೇಲೆ ಕಲಿ ಆಗಿರ್ತಾವು, ಕಣ್ಣಿನ ತಳಗಡೆ ಸಣ್ಣ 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 ಚಿಕ್ಕಿ ಇಲ್ಲ ಪಿಗ್ಮೆಂಟೇಶನ್ ಇರ್ತೈತ್ರಿ, ನೋಡ್ಲಿಕ್ಕೆ ಬಹಳ ಅಸಹ್ಯತನ ಕಾಣ್ತಿರ್ತೈತಿ ಅದು. ಅದನ್ನ ಕೂಡ ಕಡಿಮೆ ಮಾಡ್ಲಿಕ್ಕೆ ಇದು ಕೆಲಸ ಮಾಡ್ತೈತಿ. ಮತ್ತೆ ನಿಮ್ ಮಖದಾಗ ಏನ್ರ ಸ್ಕಾರ್ ಪ್ರಾಬ್ಲಮ್ ಐತಂದ್ರ, ಹಳೆ ಏನ್ರ ಮಾರ್ಕ್ ಉಳ್ಕೊಂಡಿದಾವಪ್ಪ, ಹಳೆ ಕಲಿ ಏನ್ರ ಐತಪ್ಪ ಅಂದ್ರ ಅದನ್ನ ಕೂಡ ಬಹಳಷ್ಟು ಲೈಟ್ ಮಾಡ್ಲಿಕ್ಕೆ ಇದು ಕೆಲಸ ಮಾಡ್ತೈತ್ರಿ. ಮತ್ತಿದು ನಿಮ್ ಮಖದ ಒಳಗ ಏನ್ರ ಹೊಲಸಿದ್ರ ಅದನ್ನ ತೆಗಿತೈತಿ. ಮತ್ ನಿಮ್ ಮಖದಾಗ ಬಹಳ ಎಣ್ಣೆ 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 ಆಗಿರ್ತೈತಿ ನೋಡ್ರಿ, ಕೆಲವೊಂದಿಷ್ಟು ಜನದ ಮಖ ಎಣ್ಣೆ ಎಣ್ಣೆ ಹಂಗ ಬಸಿತಿರ್ತೈತಿ, ಆ ಎಣ್ಣೆಯನ್ನು ಕಡಿಮೆ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ. ಮತ್ತ ಕೆಲವೊಂದಿಷ್ಟು ಜನದ ಮಖ ಏನಾಗಿರ್ತೈತಪ್ಪ ಗ್ರೀಸ್ ಹಂಗ ಬಹಳ ಚಿಪ್ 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 ಇರ್ತೈತ್ರಿ ಸ್ಕಿನ್, ಅದನ್ನ ಕೂಡ ಕಡಿಮೆ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ. ಮತ್ ಇದು ನಿಮ್ ಸ್ಕಿನ್ ಟೋನ್ ಏನಿರ್ತೈತಿ ನೋಡ್ರಿ ಅದನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ.
ಈಗ ಮಾತಾಡೋಣ ಯಾವ ರೀತಿ ನೀವು ಇದನ್ನ ಯೂಸ್ ಮಾಡ್ಬೋದಂತ. ಒಂದೇದ್ ನೋಡ್ರಿ, ನಿಮ್ ಮಖ ಏನಿರ್ತೈತಿ ಅದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ಅದನ್ನ ತೋಸ್ಕೋಬೇಕು. ಅದಾದ್ಮೇಲೆ ಹಿಮಾಲಯ ನೀಮ್ ಫೇಸ್ ವಾಶ್ ಏನಿದೆ ಅದನ್ನ ನಿಮ್ ಮಖದಾಗ ಚಂದಾಗ ನೀವು ಹಚ್ಕೋಬೇಕು. ಅದಾದ್ಮೇಲೆ ನಿಮ್ ಕೈ ಹೆಲ್ಪ್ ತಗೊಂಡು ನೀವು ಅದ್ರ ಮೇಲೆ ಚಂದಾಗ 30ರಿಂದ 60 ಸೆಕೆಂಡ್ ಮಟ ಸರ್ಕ್ಯುಲರ್ ಮೋಷನ್ ನಾಗ ಚಂದಾಗ ಫೇಸದ್ದು ಮಸಾಜ್ ಮಾಡ್ಕೋಬೇಕ್ರಿ. ಅದಾದ್ಮೇಲೆ ಚಂದಾಗ ನೀವು ಮಖ ಮತ್ ನೀರಲ್ಲೇ ತೊಳ್ಕೊಂಡ್ಬಿಡ್ಬೇಕ್ರಿ. ಇದು ಫೇಸ್ ವಾಶ್ ನೀವು ದಿನಕ್ಕ ಒಂದ್ ಹೊತ್ತರ ಆಗಿರ್ಬೋದು, ಇಲ್ಲ ಎರಡು ಹೊತ್ತು ಯೂಸ್ ಮಾಡ್ಬೋದು. ಈಗ ಇದ್ರ ಮೂಲ್ಯದ ಬಗ್ಗೆ ಮಾತಾಡ್ಬೇಕಂದ್ರ ನೋಡ್ರಿ, ಇದು ಹಿಮಾಲಯ ಫೇಸ್ ವಾಶ್ ಏನಿದೆ ನೀವು ನೀಮ್ ಪ್ಯೂರಿಫೈಯಿಂಗ್, ಇದು ನಿಮ್ಗ 50 ml pack 80 ರೂಪಾಯಿಗೆ ಸಿಗ್ತೈತ್ರಿ. ಮತ್ ಇದು ನೋಡ್ರಿ, ಬಹಳಷ್ಟು ಪ್ಯಾಕಿಂಗ್ಸ್ ನ ಅವೈಲೇಬಲ್ ಅದಾವು. ಇದು ನಿಮ್ಗ 15 ml pack ನಾಗನು ಬರ್ತೈತಿ, 100 ml pack ನಾಗನು ಬರ್ತೈತಿ, 150 ml pack ನಾಗೂ ಬರ್ತೈತಿ, 200 ml pack ನಾಗನು ಬರ್ತೈತಿ, 300 ml pack ನಾಗನು ಬರ್ತೈತ್ರಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೀವು ಅದನ್ನ ತಗೋಬಹುದು. ಈಗ ಇದ್ರ ಅವೈಲೇಬಿಲಿಟಿ ಬಗ್ಗೆ ಮಾತಾಡ್ಬೇಕಂದ್ರ ನೋಡ್ರಿ, ಇದು ನೀವು ನಿಮ್ ಹತ್ರ ಇರೋ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ ಇಲ್ಲ ಯಾವ್ದಾದ್ರು ಜನರಲ್ ಫಾರ್ಮಸಿ ಇಲ್ಲ ಯಾವ್ದಾದ್ರು ಕಿರಾಣಿ ಅಂಗಡಿ ಕೇಳಿದ್ರು ಆರಾಮ್ಲೆ ನಿಮ್ಗೆ ಇದು ಸಿಗ್ತೈತ್ರಿ. ಅನ್ಕೊಂತೀನಿ ವಿಡಿಯೋದಾಗ ನಾ ಏನ್ ಮಾಹಿತಿ ನೀಡಿದೀನಿ ಎಲ್ಲ ನಿಮ್ಗೆ ಬಹಳ ಒಳ್ಳೆ ರೀತಿಯಿಂದ ಅರ್ಥ ಆಗಿರ್ಬೇಕು. ನೀವು ಮುಂದ್ ಕೂಡ ಇದೇ ರೀತಿ ವಿಡಿಯೋಸ್ ನೋಡ್ಬೇಕಂದ್ರೆ, ಪ್ರಾಡಕ್ಟ್ ರಿವ್ಯೂಸ್ ನೋಡ್ಬೇಕಂದ್ರೆ ನಮ್ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕೆಂಪನ್ ಬಟನ್ ಕಾಣತೈತ್ ನೋಡ್ರಿ, ಅದನ್ನ ಪ್ರೆಸ್ ಮಾಡ್ರಿ. ಅದನ್ನ ಪ್ರೆಸ್ ಮಾಡಿದ್ರೆ ನಮ್ಮ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ಬೇಗ ಬೇಗ ತಲುಪ್ತಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಬಟನ್ ನ ಪ್ರೆಸ್ ಮಾಡಿ, ಮತ್ತೆ ಈ ವಿಡಿಯೋ ಆದಷ್ಟು ನಿಮ್ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ಈ ವಿಡಿಯೋ ಅವಶ್ಯಕತೆ ಇದೆ ಅವ್ರ ಜೊತೆಗೆ ನೀವು ಇದನ್ನ ಶೇರ್ ಮಾಡಬಹುದು. ವಿಡಿಯೋ ನೋಡಾದ್ಮೇಲೆ ಕೂಡ ನಿಮ್ ಮನಸ್ಸಿನಾಗ ಏನಾರ ಡೌಟ್ ಇದ್ರೆ ನಮ್ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸಿಗೋಣ ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯ ಜೊತೆಗೆ. Till then take care. ಧನ್ಯವಾದಗಳು.